ಇಂದಿನ ಪ್ರತಿಭಟನೆ ಉದ್ದೇಶಗಳನ್ನ ಪ್ರಧಾನಿಗಳು ಮಾತಾಡ್ತಾರೆ.
ನಾವು ಏನು ಸಬ್ಜೆಕ್ಟ್ ಇದೆಯಲ್ಲಪ್ಪ, ಆ ರೀತಿ ಅರ್ಧಂಬರ್ಧ ವಿಚಾರ ಗೊತ್ತಿದೆ, ಆಯ್ತಪ್ಪ? ಅರ್ಧಂಬರ್ಧ ವಿಚಾರ ಗೊತ್ತಿರೋದ್ರೆ ಸಾರ್ವಜನಿಕರಿಗೆ ನಮ್ಮ ಮುಖ್ಯಮಂತ್ರಿ ಗೊತ್ತಾಗತ್ತೆ ಕೊಟ್ಟಿದ್ದೀವಿ.
ಸುದೀರ್ಘ ಪ್ರತಿಭಟನೆ ಇರೋ ಕಾರಣದಿಂದ ಎಲ್ಲರಿಗೂ ಇವತ್ತಿನ ಪ್ರತಿಭಟನೆ ಮಾಹಿತಿಯ ಕೊರತೆ ಇರ್ತದೆ. ಆ ಸಂಬಂಧಪಟ್ಟವಾಗಿ ನಮ್ಮ ಎ ಕೆ ಪಿ ಸಿ ಸಿ ವಕ್ತಾರರಾದ ಲಕ್ಷ್ಮಣ್ ಸರ್ ಅವರು ವಿವರಣೆ ನೀಡ್ತಾರೆ. ದಯಮಾಡಿ ಈಗ ಜಿಲ್ಲಾಧ್ಯಕ್ಷ ಸಾಹೇಬ್ರು ಏನು ತಮಗೆ ಆ ನಿರ್ದೇ- ನಿರ್ದೇಶನ ಕೊಡ್ತಾರೆ, ಅದನ್ನ ಎಲ್ಲರೂ ಶಾಸಕ ಪಾಲನೆ ಮಾಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ಅದೇ ರೀತಿ ಅದೇ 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 ಫಾಲೋ ಮಾಡ್ತಾರೆ.
ಎಲ್ಲ ದಯಮಾಡಿ ಶಾಸಕ ಕೂತ್ಕೊಳ್ಳಿ.
ಅಲ್ಲೆಲ್ಲ ಕೂತ್ಕೊಳ್ರಿ. ನಮ್ಗೆ ಎಕ್ಸೆಪ್ಟ್ ಪೊಲೀಸ್.
ಸಿದ್ದರಾಮಯ್ಯನವ್ರನ್ನ ಸೋಂಬೇರಿ ಸಿದ್ದು ಅನ್ನುವಂಥ ಪದವನ್ನು ಉಪಯೋಗಿಸಿ ಇವತ್ತು ಮಾತಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಶೋಕಿಲಾಲ್ ಮೋದಿ ಅಂತ ಹೇಳ್ಬೋದಾ? ಕಚ್ಚರ್ಕ ಪ್ರತಾಪ್ ಸಿಂಹ ಅಂತ ಹೇಳ್ಬೋದಾ? ಆ ಪದವನ್ನು ನಾವು ಉಪಯೋಗಿಸ್ಬೋದಾ? ದಯಮಾಡಿ ಪ್ರತಾಪ್ ಸಿಂಹ ನೀವೇ ಹೇಳಿ. ನಾವು ಪದೇ ಪದೇ ನಿಮ್ಮನ್ನು ಕೆಣಕ್ತಾ ಇಲ್ಲ, ನೀವೇ ಪದೇ ಪದೇ ಕೆಣಕ್ತಾ ಇದ್ದೀರಿ. ಮಾತೆತ್ತಿದ್ರೆ ನಿಮಗೂ ಮತ್ತೆ ಸಿದ್ದರಾಮಯ್ಯನವ್ರಿಗೂ ಹೋಲ್ಸ್ಕೊಳಕ್ಕಾಗತ್ತೆ ಅಂತ ನಿಮ್ ಯೋಗ್ಯತೆಗೆ? ಸಿದ್ದರಾಮಯ್ಯನವರೆಲ್ಲಿ, ನೀವೆಲ್ಲಿ? ಎಲ್ಲ ಎರಡು ಬಾರಿ ನೀವು ಸಂಸದರಾದ್ರು ಅನ್ನುವಂತ ಅನ್ನುವಂಥ ದೃಷ್ಟಿ ಇಟ್ಕೊಂಡು ದಿನ ಬೆಳಗ್ಗೆ ಎದ್ರೆ
ಬಿಜೆಪಿ ಸಂಸದನಿಗೆ ಎಸಿಪಿ ಎಸಿಪಿ ಬಂದು ಎ ಸಿ ಪಿ ಅವ್ರು ಬಂದಿದ್ದಾರೆ. ಅವರು ಶಾಂತಿ ಪ್ರಿಯರು, ಶಾಂತಿ ಮಣ್ಣಪ್ಪ ಅಂತ ಹೇಳಿ ಬರ್ತಾರ. ನಮ್ಗೆ ಅವ್ರ ಬಗ್ಗೆ ಗೌರವ ಇದೆ. ಆಮೇಲೆ ಅವ್ರಿಗೂ ನಮ್ಮ ಬಗ್ಗೆ ಗೌರವ ಇದೆ. ನಮ್ಮ ಹಿಸ್ಟ್ರಿಗಳೆಲ್ಲ ಗೊತ್ತಿದೆ ಸ್ನೇಹಿತರೆ. ಸೆಕ್ಷನ್ ಹೇಳಿದೀವಿ, ಸೆಕ್ಷನ್ ಅವ್ರಿಗೆ ಗೊತ್ತಿದೆ, ನಮ್ಗಿಂತ ಸೆಕ್ಷನ್ ಅವ್ರಿಗೆ ಗೊತ್ತಿದೆ. ಈಗ ಎ ಸಿ ಪಿ ಅವರು ನಾವ್ ಹೇಳಿರೋ ವಿಚಾರಕ್ಕೆ ಅವರು ಅನುಮತಿ ಕೊಡ್ತಾರೆ.
ಹುಣಸೂರಲ್ಲಿ ಅವಹೇಳನಕಾರಿಯಾಗಿ ಅಶ್ಲೀಲದ ಪದವನ್ನು ಉಪಯೋಗಿಸಿ ಸಿದ್ದರಾಮಯ್ಯನವರ ವಿರುದ್ಧ ಸೋಂಬೇರಿ ಸಿದ್ಧ ಅಂತ ಹೇಳಿದ್ದಾರೆ. ದಂಡ ಬೆತ್ತ ಮುಖ್ಯಮಂತ್ರಿಗಳವರು. ಅದೇ ರೀತಿ ಪ್ರಧಾನಮಂತ್ರಿಗಳಿಗೆ ನಾವೇನಾದ್ರೂ ಬೈದ್ರೆ ಸುಮೋಟೋ ಕೇಸ್ ದಾಖಲು ಮಾಡ್ತೀರಾ ಇಲ್ವಾ? ಸುಮೋಟೋ ಮಾಡ್ಬಿಡ್ತೀರಲ್ವಾ? ದೇಶ ಪಕ್ಕನೆ ಬೆಲ್ಲನ ಇಲ್ಲಿ ಅವ್ರ ಮಾಡಿದ್ದೀರಿ.
ಸುಮೋಟೋ ಮಾಡಿ.
ನೀವು ಅದನ್ನ ಮಾಡಬೇಕು, ಟ್ರಾನ್ಸ್ಫರ್ ಮಾಡಿ ಅಲ್ಲಿಗೆ ಕೇಸ್ ರಿಜಿಸ್ಟರ್ ಮಾಡಬೇಕು.